Hi hello good morning, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿನ್ನೆ ನೋಡಿದ್ರಿ ಎಲ್ಲಾನು ಸ್ಟೀಲೆಲ್ಲ ಕಟ್ಕೊಂಡ್ರೆ ನಿನ್ನೆಲ್ಲ. ನಿನ್ನೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತಂದ್ರೆ ಇದು ಡೈನಿಂಗ್ ಹಾಲ್, ಇಲ್ಲಿಂದ ಇಲ್ಲಿಂದ ಹಿಡಿದು ಅಲ್ಲಿ ತನಕ ಡೈನಿಂಗ್ ಹಾಲ್ ಐತಿ. ದೇವ್ರ ಮನೆ ಸ್ವಲ್ಪ ಈ ಕಡೆ ಹಿಂಗೆ ಬರೋದು ಮಾಡಿದ್ರು ಸರ್, ಸೊ ಹಂಗಾಗಿ ಬೇಡ ಹಿಂಗೆ ಬರಲಿ ಅಂತ ಹೇಳಿದ್ದೆ ನಾನು. ಸೊ ಅದಕ್ಕೆ ಈಗ ನಿನ್ನೆ ಫೈನಲ್ ಮಾಡಿಕೊಂಡು ಹಿಂಗೆ ಬರೋಂಗೆ ಮಾಡಿ, ಮತ್ತು ಈ ಕಡೆ ಸ್ವಲ್ಪ ಉಳ್ಕೊಳ್ಳೋ ಜಾಗ, ಈ ಕಡೆ ಸೈಡ್ ಸ್ಟೋರ್ ರೂಮ್ ಮಾಡ್ಕೊಳಕ್ಕೆ ಜಾಗ ಮಾಡ್ಕೊಳ್ಳೋಣ, ಹಿಂಗೆ ಅಡುಗೆ ಮನೆಯಿಂದ ಎಕ್ಸೆಸ್ ಕೊಟ್ಬಿಡೋಣ, ಅದಕ್ಕೆ ಅದಕ್ಕೇನು ಎಕ್ಸ್ಟ್ರಾ ಡೋರ್ ಕೊಡೋದು ಬೇಡ ಅಂತ ಹೇಳಿದ್ರೆ ಆಯ್ತು ಸರ್ ಅಂಥೇಳಿ ನಿನ್ನೆ ಅದನ್ನು ಮಾಡ್ಕೊಂಡು ಬಡ ಬಡ ಅದಕ್ಕೂ ಬೀಮ್ ಕಟ್ಕೊಂಡ್ಬಿಟ್ಟು ಕೆಳಗೆ. ಅಂದ್ರೆ ಸಪೋರ್ಟಿಗೆ ಬೇಕಲ್ರಿ, ನೀವೇನೋ ಗೋಡೆ ಕಟ್ತೀರಂದ್ರೂ ತಳಗ ಬೀಮ್ ಇಲ್ಲಪ್ಪ ಅಂದ್ರೆ ಅಷ್ಟು ಗ್ರಿಪ್ ಆಗ ಅನ್ಸಲ್ಲ ಅದು. ಸೊ ನಿಮ್ಗೆ ಇದ್ದಪ್ಪ ಅಂದ್ರೆ ಹಿಂದೆ ಪ್ಲಿಂತ್ ಲೆವೆಲ್ನಾಗ ಇದ್ದಾಗ ಬೀಮ್ ಹಾಕ್ಸ್ಬಿಡ್ರಿ, ಇಲ್ಲಂದ್ರೂ ಅದು ಡಬಲ್ ವಾಲ್ ಅಂದ್ರೆ ಒಂಬತ್ತು ಇಂಚು ವಾಲ್ ಅದಪ್ಪ ಅಂತಂದ್ರೆ ಅದು ತಳಗೆ ಒಡೆದು ಕಟ್ಸೇ ಬಿಡ್ತಾರೆ, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗತ್ತೆ ಅಂತೇಳಿ. ಸೊ ಅದ್ರ ಸಂಬಂಧ ಇದು ಅಡುಗೆ ಮನೆ, ಇದು ಇದು ಸಾರಿ ಇದು ದೇವ್ರ ಮನೆದು ಸ್ಟೋರ್ ರೂಮ್. ಆ್ಯಂಡ್ ಇವಾಗ ಬಂದು ಕಟ್ಕೊತಾರೆ ಆ ಕಡೆ ತಂದೆಲ್ಲ ನಿನ್ನೆ ಇಟ್ಕೊಂಡ್ರಲ್ಲ, ಇದಕ್ಕೆಲ್ಲ ಬಾಕ್ಸ್ ಎಲ್ಲ ತಂದು ಇಟ್ಕೊಂಡ್ರೆ ಸ್ವಲ್ಪ ಬಾಕ್ಸ್ ಎಲ್ಲ ಹಾಕ್ಕೊಂತಾರೆ. ಆದಷ್ಟು ಎಷ್ಟು ಇದನ್ನು ಸ್ವಚ್ಛ ಮಾಡ್ಕೋಬೇಕು ಈಗ. ಸ್ವಚ್ಛ ಮಾಡ್ಕೊಂಡು ಆಮೇಲೆ ನಿಮ್ಗೆ ಸಿಗ್ತೀನಿ. ಆಮೇಲೆ ಈಗ ಹತ್ತು ಗಂಟೆ ಸುಮಾರು ಬರ್ತೀನಿ ಅಂದ್ರೆ ಅವ್ರು ಬಂದ ಮೇಲೆ ಸಿಗ್ತೀನಿ. ಇವಾಗಂತ ಸ್ವಲ್ಪ ರಿಲೀಫ್ ಸಿಕ್ಕೈತಿ. ಇದೊಂದು ಸ್ವಲ್ಪ ಪ್ರಾಬ್ಲಮ್ ಇದೊಂದು ಸಂಬಂಧ ಮೈಂಡ್ ಅಷ್ಟೊಂದು ಡೈವರ್ಟ್ ಆಗ್ತೈತೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಕರೆಕ್ಟಾಗಿ. ಸೊ ಇನ್ಮೇಲೆ ಕರೆಕ್ಟಾಗಿ ವಿಡಿಯೋ ಮಾಡ್ತೀನಿ. ಸ್ವಲ್ಪ ರೆಸ್ಪಾನ್ಸು ಯಾಕೋ ಕಮ್ಮಿ ಆಗಿದೆ ನೋಡಿ ಗುರು. ತುಂಬ ಜನ ನೋಡ್ತೀರಿ ವಿಡಿಯೋಸ್ನ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋವಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇನ್ನೂ ಏನೇನು ಇಂಪ್ರೂವ್ಮೆಂಟ್ ಬೇಕಾ ನೀವು ಹೇಳ್ರಿ ಕಾಮೆಂಟ್ ಬಾಕ್ಸ್ನಾಗ, ನಾನು ಹೇಳ್ತೀನಿ, ಇಂಪ್ರೂವ್ಮೆಂಟ್ ಮಾಡ್ಕೊತೀನಿ. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡತ್ತೀರಿ, ತುಂಬ ಚೆನ್ನಾಗಿ ಲೈಕ್ ಮಾಡತ್ತೀರಿ, ತುಂಬ ಡೌಟ್ಸ್ನ ಕೇಳತ್ತೀರಿ. ಸೊ ಆದಷ್ಟು ಜನಕ್ಕೆ ನಾನು ರಿಪ್ಲೈ ಮಾಡತ್ತೀನಿ. ಕೆಲವೊಂದಿಷ್ಟು ಜನ ನಿಮ್ಮೂರು ಯಾವುದು, ನಿಮ್ಮ ಸೈಟ್ ಎಲ್ಲಿ ಬರುತ್ತಾ, ಈ ಥರದ ಪ್ರಶ್ನೆ ಕೇಳ್ತಾರೆ. ಅದನ್ನು ಹೇಳುವಂಥ ಪರಿಸ್ ಒಂದು ದಿನ ಪರಿಸ್ಥಿತಿ ಸಾರಿ ಅದನ್ನು ಹೇಳುವಂತಹ ಒಂದು ದಿನ ಬರುತ್ತೆ. ಸೊ ಅವಾಗ ಹೇಳ್ತೀನಿ. ಅದು ಬಿಟ್ಟು ಬೇರೆ ಏನಾರ ಕೇಳಿದ್ರೆ ಕೇಳ್ರಿ. ಅದು ನನಗೆ ಗೊತ್ತಿದ್ರೆ ಹೇಳ್ತೀನಿ, ಗೊತ್ತಿಲ್ಲ ಅಂತಂದ್ರೆ ಇಂಜಿನಿಯರ್ ಇಂಜಿನಿಯರ್ ಕೇಳಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿ ಯಾರಾದರೂ ಕೇಳಿ ಅದು ನಿಮಗೆ ಹೇಳ್ತೀನಿ, ನೀವು ಅದನ್ನು ಯೂಸ್ ತೊಗೋಬೋದು. ಓಕೆ, ಸೊ ಆಮೇಲೆ ಬಟ್ಟೆಕಿನಿ ಅವ್ರು ಬರಲಿ, ಬಂದ ಮ್ಯಾಲೆ ನಿಮಗೆ ಒತ್ತು ಹೊಳ್ಳಿ ಸಿಗ್ತೀನಿ. Okay okay welcome back. Just ಬೆಳಗ್ಗೆ ಆಗಲ್ಲಿ ಬಂದಾರ, ಬಂದು ಇಷ್ಟೆಲ್ಲ ಮಾಡ್ಕೊಂಡಾರ, ಸ್ವಲ್ಪ ಬಡ್ಕೊಂಡಾರ, ಇನ್ನೊಂಚೂರು ದಂಡಿ ಐತಾವೆ, ಇನ್ನು ಸಾಯಂಕಾಲ ಒಂದ್ಸಲಿ ಬಡ್ಕೊತಾರೆ. ಸೊ ಇವಾಗ ಜಸ್ಟ್ ನಾಷ್ಟ ಮಾಡ್ಕೊಯಾರ, ಆಮೇಲೆ ಬರ್ತಾರೆ. ಇಬ್ಬರ ಇದ್ರು ಅವರು, ಇನ್ನೊಂದು ಒಬ್ಬರು ಅಥವಾ ಇಬ್ಬರು ಆಮೇಲೆ ಬರ್ತಾರಂತೆ. ಸೊ ಅವ್ರು ಬಂದ್ರಪ್ಪ ಅಂದ್ರೆ ಬಡ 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 ಅವ್ರದ್ದು ಕೆಲಸ ಮುಗಿದೈತಿ.
ಬಡ ಗಿಡಕ್ಕೆ ಹಚ್ಕೊಂಡ್ಮ್ಯಾಗ ಅದ್ರೊಳಗೆ ಏನು ಹಳ್ಳಿ ಗಿಡ ಇದ್ದಿದ್ರಪ್ಪ ಅಂದ್ರೆ ಅವ್ನು ತಕ್ಕೋಬೇಕು. ಇಲ್ಲ ಇವಾಗ ನೋಡ್ರಿ ಇಲ್ಲಿ ಹಿಂಗೆ ಹಾಕಿರ್ತಾರಲ್ಲ ಹಳ್ಳಿಗಳು ಅಥವಾ ಈ ಥರ ಏನು ಇತ್ತಪ್ಪ ಅಂದ್ರೆ ತಕ್ಕೋಬೇಕು. ತಕ್ಕೊಂಡು ಸ್ವಲ್ಪ ಚಂದ ನೀರು ಬಿಟ್ಟು ಅದ್ರೊಳಗೆ ಏನಾದ್ರು ಮಣ್ಣಿನ ಅಂಶ ಏನಿರಬಾರ್ದು, ಅಂದಾಗ ಗ್ರಿಪ್ ಆಗುತ್ತೆ, ಗಟ್ಟಿ ಆಗುತ್ತೆ. ಸೊ ನೋಡ್ಬೋದು ನೀವು ಈ ಥರ ಹಚ್ಕೊಂಡಾರ. ಇದಾದ ಮ್ಯಾಗ ನೋಡು ಏನಾಗತ್ತೆ ಅಂತೇಳಿ. ಸೊ ಸದ್ಯಕ್ಕಂತೂ ಇವಾಗ ಇಷ್ಟಾಗೈತಿ. ಮುಂದೆ ಆಮೇಲೆ ಹೇಳ್ತೀನಿ ಏನು ಎಷ್ಟು ಪಡ್ಕೊತಾರೆ ಅಥವಾ ಸಾಯಂಕಾಲ ಅಂತೂ ಮುಗಿಸ್ತಾರೆ, ಮುಗಿಸ್ಬೇಕು. ಈಗ ನಾಳೆ ಕಾಂಕ್ರೀಟ್ ಹಾಕ್ಬೇಕಂತ ಅಂದ್ಕೊಂಡಿವಿ, ನೋಡೋಣ ಏನಾಗತ್ತೆ ಅಂತೇಳಿ. ಕಾಂಕ್ರೀಟ್ ಆತಪ್ಪ ಅಂದ್ರೆ ನಾಳೆ ಚಲೋ ಆಗುತ್ತೆ. ಓಕೆ, ಇವತ್ತಂತೂ ಮುಗಿಸ್ಲಿ, ಆಮೇಲೆ ಮತ್ತೆ ಭೇಟಿ ನಿಮಗೆ. Okay, welcome back. Just ಇವಾಗ ಬಂದೆ, ಇನ್ನೊಂದು ಸ್ವಲ್ಪ ಉಳ್ಕೊಂಡೈತಿ, ಇದೊಂದು ಮಾಡ್ಕೊಂಡಿದ್ರೆ ಆಗ್ಬಿಡ್ತೈತಿ ಇವತ್ತು. ಏನು ಮಾಡೋದು, ಅವರು ಮಾಡಲಿಲ್ಲ, ಮಧ್ಯಾಹ್ನ ಹೋಗೇ ಬಿಟ್ರು ಜಲ್ದಿ ನಮ್ಮ ಮನೆಗೆ. ಊಟ ಮಾಡ್ಬರ್ತೀನಿ ಅಂತ ಹೇಳಿ ಹೋದವ್ರು ಹತ್ತಾಗ ಹೋಗ್ಬಿಟ್ರು, ಹೊಳ್ಳಿ ಬರಲೇ ಇಲ್ಲ. ಆಲ್ಮೋಸ್ಟ್ ಈ ಕಡೆ ಸೈಡೆಲ್ಲ ಮುಗ್ಸ್ಯಾರ. ಇದೊಂದು ಮತ್ತು ಇದೊಂದು ಐತಿ, ಇದೊಂದು ಉಳ್ಕೊಂಡೈತಿ, ಮುಂದಿನ ಒಂದು ಚೂರು ಉಳ್ಕೊಂಡೈತಿ. ಇದು ಹಚ್ಕೊಂಡ್ಬಿಟ್ಟಿದ್ರೆ ಆಗ್ಬಿಡ್ತೈತಿ. ಒಂದು ತಾಸು ಎರಡು ತಾಸು ಬಂದು ಹಚ್ಕೊಂಡ್ಬಿಟ್ಟಿದ್ರೆ ಆಕಿತ್ತು. ಹಂಗೆ ಏನು ಮಾಡಕ್ಕೆ ಬರಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳೋದಾಗಿತ್ತು ಪರಿಸ್ಥಿತಿ, ಕೇಳೋದು ಮತ್ತೇನು ಮಾಡೋಕೆ ಬರಲ್ಲ. ನೋಡೋಣಂತೆ ನಾಳೆ ಯಾರು ಮುಗಿಸ್ತಾರೆ ಇಲ್ಲೋ ಅನ್ನೋದು. ಯಾಕಂದ್ರೆ ನಾಳೆ ಮಂಗಳವಾರ, ಮಂಗಳವಾರ ಐತಿ ಶೂಟಿಂಗ್ ಮಾಡ್ತೀನಿ ಅಂತಂದ್ರೆ ಬರೀ ಒಂದು ಪ್ಲಿಂತ್ ಬೀಮ್ ಹಾಕ್ಕೊಂಡು ಬಡ್ಕೊಳಕ್ಕೆ ಒಂದು ವಾರ ಮಿನಿಮಮ್ ಒಂದು ಆರಿಂದ ಏಳು ದಿನ ತೊಗೋತಾರೆ ಅಂದ್ರೆ ಇವ್ರು ತಿಳ್ಕೊಂಬಿಡ್ರಿ ಯಾವ ರೇಂಜಿಗೆ ಕೆಲಸ ಮಾಡ್ತಾರೆ ಅಂಥೇಳಿ. ಲೇಬರ್ನ ಹಿಡ್ಕೊಂಡು ಕೆಲಸ ಮಾಡ್ಸೋದು ಭಾಳ ವಜ್ಜೆ ಆಗ್ಬಿಟ್ಟೈತಿ ಈಗ ಈಗಂತೂ. ಏನು ಮಾಡೋದು, ಸುಮ್ಮಾಗೋದು ಮತ್ತು ಏನು ಆಪ್ಷನ್ ಇಲ್ಲ. ನೋಡೋಣ ನಾಳೆ ಏನಾಗತ್ತೆ ಅಂತೇಳಿ. ಇವ್ರು ಹಿಂಗೆ ಲೇಟ್ ಮಾಡ್ಕೊಂತಾರೆ, ಸುಮ್ಮ ಬೇರೆದವ್ರು ಹೆಚ್ಚೋದು ಬೆಸ್ಟ್, ರೊಕ್ಕ ಹೋದ್ರು ಚಿಂತಿಲ್ಲ. ಯಾಕಂದ್ರೆ ಇನ್ನೊಂದು ಮನೆ ಮುಗಿಬೇಕಾಗಿರ್ತೈತಿ ಹೊರತಾಗಿ ಸುಮ್ಮ ಬಿಟ್ಕೊಂಡು ಕುಂತ್ರೆ ಒಂದು ಒಂದು ವರ್ಷ ಮುಗಿಯೋ ಮನೆ ಎರಡು ವರ್ಷ ಮೂರು ವರ್ಷ ಆಗುತ್ತೆ, ಬರೀ ಒಂದು ಬಿಲ್ಡಿಂಗ್ ಇದೆ. ಏನು ಮಾಡೋಕ್ಕಾಗಲ್ಲ. ಓಕೆ, I hope ನಿಮ್ಗೆ ವಿಡಿಯೋ ಇಷ್ಟ ಅಂತ ಅನ್ಕೊಂಡು. ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿಲ್ಲ ಖಂಡಿತ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟೆ ಮುಂದೆ ನೋಡಿದಾಗ ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.